ನಮೋ ನಮೋ ಶಿವಾಲ್ದಮೂರ್ತಿಯೇ, ನಮೋ ನಮಃ. ಭಕ್ತವತ್ಸಲ ಪರಮ ಕರುಣಾ ಸಿಂಧುವೇ, ನಿನಗೆ ನಮೋ ನಮಃ, ನಮೋ ನಮಃ. ಸ್ವಾಮಿ ಶಿವಾಲ್ದಪ್ಪನವರನ್ನು ಭಕ್ತಿಯಿಂದ ನೆನೆದರೆ ಸಾಕು, ಅನೇಕ ಕಷ್ಟಗಳು ಪರಿಹಾರವಾಗುತ್ತವೆ. ಸಾಕ್ಷಾತ್ ಶಿವಾಂಶ ಸಂಭೂತರು, ಪರಂಜ್ಯೋತಿ ಸ್ವರೂಪರು, ಶಿವಗಿರಿ ಕ್ಷೇತ್ರದಲ್ಲಿ ಲಿಂಗ ರೂಪದಲ್ಲಿ ಕಂಗಳಿಸುತ್ತಿರುವ ಸ್ವಾಮಿ ಶಿವಾಲ್ದಪ್ಪನವರು ನಂಬಿ ಕರೆದರೆ ತಕ್ಷಣವೇ ಬಂದು ಭಕ್ತರ ಸಂಕಟವನ್ನು ಪರಿಹಾರ ಮಾಡುವಂತಹ ಪರಮ ಕರುಣಾಮಯಿಯವರು. ಶಿವಗಿರಿಯ ಶ್ರೀ ಶಿವಾಲ್ದಪ್ಪನ ನೆಲಮಾಳಿಗೆಯಲ್ಲಿರುವ ಅಪ್ಪನ ಮೇಲೆ ಶಿವಲಿಂಗ ಸ್ಥಾಪನೆಯಾಗಿದೆ. ಲಿಂಗದ ಮೇಲೆ ನಾಗ ಸರ್ಪಗಳು ನಲಿದಾಡುತ್ತಿವೆ. ಅಪ್ಪನ ಸನ್ನಿಧಿಯಲ್ಲಿ ನವಗ್ರಹ, ವೀರಾಂಜನೇಯ, ಮಹಾಗಣಪತಿ, ಪಂಚಲಿಂಗೇಶ್ವರ, ಸುಬ್ರಹ್ಮಣ್ಯರ ಪ್ರತಿಷ್ಠಾಪನೆಯಾಗಿ ಶ್ರೀ ಶಿವಗಿರಿ ಕ್ಷೇತ್ರವು ಪುಣ್ಯಧಾಮವಾಗಿದೆ. ಅಪ್ಪನ ನಾಮಸ್ಮರಣೆಯಿಂದ ನಮ್ಮ ಸಕಲ ಪಾಪಗಳು ನಾಶವಾಗಿ ಅಭಿಷ್ಟ ಸಿದ್ಧಿಯಾಗುತ್ತದೆ. ಬನ್ನಿ, ಶ್ರೀ ಶಿವಗಿರಿವಾಸಿ ಶಿವಾಲ್ದಪ್ಪನವರನ್ನು ಭಕ್ತಿಯಿಂದ ಭಜಿಸಿ ಕೃತಾರ್ಥರಾಗೋಣ.